Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
Hi, welcome back to my channel. ಸ್ನಾನ ಮಾಡುವಾಗ ಕಾಲು ಜಾರಿ ಬಿದ್ದಾಗ ಮನೆ ಕೆಲಸದ ಹುಡುಗ ನನ್ನನ್ನು ಬೆತ್ತಲೆಯಾಗಿ ನೋಡಿ ಏನ್ ಮಾಡಿದ ಗೊತ್ತಾ? ಛೇ ಛೇ, ಕತೆ ಇಂಟರೆಸ್ಟಿಂಗ್ ಆಗಿದೆ. ಮೊದಲು ನೀವೇನು ಮಾಡಬೇಕು? ಒಂದು ಲೈಕ್ ಮಾಡಬೇಕು. ಮಾಡಿದ್ರ ಲೈಕ್. ಬನ್ನಿ ಕತೆಗೆ ಹೋಗೋಣ. ನನ್ನ ಹೆಸರು ಮಾಧುರಿ. ಚಿತ್ರದುರ್ಗದ ಹಳ್ಳಿಯೊಂದರಿಂದ ಓದಲು ಬೆಂಗಳೂರಿಗೆ ಬಂದೆ. ಇಲ್ಲೇ ಒಳ್ಳೆಯ ಕೆಲಸ ಕೂಡ ದೊರಕಿತು. ಹಾಗಾಗಿ ಬಹಳ ಸಮಯದಿಂದ ಬೆಂಗಳೂರಲ್ಲೇ ಉಳಿದಿದ್ದೇನೆ. ಅದರ ನಂತರ ಮದುವೆ ಆಯಿತು. ನಾನು ಕೆಲಸ ಮಾಡುವ ಆಫೀಸಿನಲ್ಲಿ ಹುಡುಗನೊಬ್ಬ ಪರಿಚಯವಾಯಿತು. ಅವನ ಒಳ್ಳೆ ಗುಣ ಅವನನ್ನು ಇಷ್ಟಪಡೋ ಹಾಗೆ ಮಾಡಿತು. ಹಾಗೆ ಅದು ಪ್ರೀತಿಗೂ ತಿರುಗಿತು. ಅವನ ಮನೆಯವರು ನಮ್ಮ ಮದುವೆಗೆ ವಿರೋಧಿಯಾಗಿದ್ದರು. ಆದರೆ ವಿನೋದ್ ನನ್ನನ್ನು ಕೈಬಿಡಲಿಲ್ಲ. ಅವನು ಆಗಾಗ ನನ್ನ ಸೌಂದರ್ಯವನ್ನು ಬಣ್ಣಿಸುತ್ತಲಿರುತ್ತಾನೆ. ನಿಜ ಹೇಳ್ಬೇಕು ಅಂದ್ರೆ ನಾನು ಕೂಡ ಸ್ವಲ್ಪ ಹಾಗೆ ಇದ್ದೀನಿ. ದಾರಿಯಲ್ಲಿ ನಡೆದು ಹೋಗುವಾಗ ಒಮ್ಮೆಯಾದರೂ ತಿರುಗಿ ನನ್ನ ಕಡೆ ನೋಡದೆ ಹೋಗುವವರು ತುಂಬಾ ಕಡಿಮೆ. ಸ್ವಲ್ಪ ದಿನಗಳಲ್ಲಿ ವಿನೋದ್ ತನ್ನ ಗೆಳೆಯನೊಬ್ಬನ ಜೊತೆ ಸೇರಿ ಒಂದು ಬಿಸಿನೆಸ್ ಸ್ಟಾರ್ಟ್ ಮಾಡಿದರು. ಅದು ಅವರಿಗೆ ಚೆನ್ನಾಗಿ ಕೈಗೂಡಿತು. ನಮಗಾಗಿ ಒಂದು ದೊಡ್ಡ ಮನೆಯನ್ನು ಕೂಡ ಕಟ್ಟಿಸಿದರು. ಹಾಗೆ ನನಗೆ ಮನೆಯ ಕೆಲಸಕ್ಕೆ ನೆರವಾಗಲು ಒಂದು ಕೆಲಸದವಳನ್ನು ನೇಮಿಸಿದರು. ಅವಳು ಪ್ರತಿದಿನ ನಮ್ಮ ಮನೆಗೆ ಬಂದು ಪಾತ್ರೆ ತೊಳೆಯುವುದು, ಮನೆ ಸ್ವಚ್ಛಗೊಳಿಸುವುದು ಮಾಡಿ ಹೋಗುತ್ತಿದ್ದರು. ನಮ್ಮ ಮನೆಯ ಎದುರುಗಡೆ ಕೆಲವೊಂದು ಗಿಡಗಳನ್ನು ಬೆಳೆಸಿದ್ದೆ. ಅವುಗಳಿಗೆ ನೀರು ಹಾಕೋಕೆ ಯಾರಾದರೂ ಇದ್ದರೆ ಚೆನ್ನಾಗಿರುತ್ತಿತ್ತು ಅಂತ ನನ್ನ ಗಂಡನಿಗೆ ಹೇಳಿದೆ. ನೋಡೋಣ, ಊರಿನಿಂದ ಯಾರಾದರೂ ಸಿಗ್ತಾರಾ ಅಂದರು ವಿನೋದ್. ಒಮ್ಮೆ ನಾನು ನಮ್ಮ ಊರಿಗೆ ಹೋಗಿದ್ದೆ. ಊರಿನಲ್ಲಿ ಜಾತ್ರೆ ನಡೆಯುತ್ತಿತ್ತು. ಜಾತ್ರೆಗೆ ಹೋದಾಗ ನಮ್ಮೂರಿನ ಕೆಲವು ಹೆಂಗಸರು ನನ್ನನ್ನು ಮಾತನಾಡಿಸಿದರು. ಬೆಂಗಳೂರಿಗೆ ಹೋದ ಮೇಲೆ ಎಷ್ಟು ಸುಧಾರಿಸಿದ್ದೀಯಮ್ಮ ನೀನು, ನಿನ್ನನ್ನು ಚಿಕ್ಕವಳಾಗಿದ್ದಾಗ ನೋಡಿದ್ದೆಯ ಅಂತ ಯಮುನಮ್ಮ ಹೇಳಿದರು. ಈಗ ಏನು ಮಾಡಿಕೊಂಡಿದ್ದೀಯಾ ಅಂತ ನನ್ನ ಕೆಲಸದ ಬಗ್ಗೆ ವಿಚಾರಿಸಿದರು. ನಾನು ನನ್ನ ಬಗ್ಗೆ ವಿವರವಾಗಿ ಹೇಳಿದೆ. ಮನೆಗೆ ಬಂದೆ. ಮರುದಿನ ಬೆಳಗ್ಗೆ ಯಮುನಮ್ಮ ಮತ್ತೆ ನಮ್ಮ ಮನೆಗೆ ಬಂದರು. ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು, ನನಗೊಂದು ಸಹಾಯ ಆಗಬೇಕು ಮಾಧುರಿಯೇ ಅಂದರು. ಏನು ಅಂತ ಕೇಳಿದೆ. ಏನಿಲ್ಲ, ನನ್ನ ಮಗ ಅಶೋಕ PUC ಮುಗಿಸಿದ್ದಾನೆ. ಮುಂದಕ್ಕೆ ಓದಿಸಲು ನನ್ನಿಂದ ಆಗ್ತಿಲ್ಲ. ಊರಲ್ಲೇ ಇದ್ದರೆ ಸುಮ್ಮನೆ ತಿರುಗಾಡಿ ಕೆಟ್ಟು ಹೋಗ್ತಾನೆ. ಅವನಿಗೊಂದು ಕೆಲಸ ಇದ್ರೆ ಹೇಳ್ತೀಯಾ ಅಂತ ಕೇಳಿದರು. ವಿಚಾರಿಸಿ ನೋಡ್ತೀನಿ ಅಂದೆ. ಅವರನ್ನು ಕಳಿಸಿದೆ. ಆಮೇಲೆ ನನಗೆ ನಮ್ಮ ಮನೆಯಲ್ಲಿ ನಮ್ಮ ನೆರವಿಗೆ ಒಬ್ಬರು ಬೇಕೆಂಬುದು ನೆನಪಾಯಿತು. ನನ್ನ ಗಂಡನಿಗೆ ಫೋನ್ ಮಾಡಿ ಅಶೋಕನ ಬಗ್ಗೆ ತಿಳಿಸಿದೆ. ಆಯ್ತು, ನೀನು ಬರುವಾಗ ಅವನನ್ನು ಕರೆದುಕೊಂಡು ಬಾ ಅಂತ ಹೇಳಿದರು.
ಹಾಗೆ ನಾನು ಜಾತ್ರೆ ಮುಗಿಸಿ ವಾಪಸ್ ಬೆಂಗಳೂರಿಗೆ ಹೋಗುವಾಗ ಅಶೋಕ್ನನ್ನು ನನ್ನ ಜೊತೆ ಕರೆಸಿ ಬೆಂಗಳೂರಿನ ಮನೆಗೆ ಬಂದೆ. ಬಂದ ಮೊದಲೆರಡು ದಿನ ಅವನಿಗೆ ನಮ್ಮ ಮನೆಯಲ್ಲಿ ಅಡ್ಜಸ್ಟ್ ಆಗೋದಕ್ಕೆ ಬಿಟ್ಟು ಆನಂತರ ಒಂದೊಂದೇ ಕೆಲಸಗಳನ್ನು ಕೊಡ್ತಾ ಇದ್ದೆ. ಏನೇ ಕೊಟ್ರು ಮರುಮಾತಿಲ್ಲದೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತಾ ಇದ್ದ. ಹೀಗಾಗಿ ಕೂಡಲೇ ನಮಗೆಲ್ಲ ಇಷ್ಟನಾದ. ನಾವು ಮದುವೆಯಾಗಿ ಮಕ್ಕಳ ಬಗ್ಗೆ ಇನ್ನೂ ಯೋಚಿಸಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ನಾನು ಮತ್ತು ನನ್ನ ಗಂಡ ಇಬ್ಬರೇ ಇರ್ತಾ ಇದ್ದೆವು. ಅಶೋಕ ಬಂದ ಮೇಲೆ ಅವನು ನಮ್ಮಲ್ಲೇ ಒಬ್ಬನಾದ. ನನ್ನ ಗಂಡ ಬೆಳಗ್ಗೆ ಬೇಗ ಕೆಲಸಕ್ಕೆ ಹೊರಟು ವಾಪಸ್ ಬರುವಾಗ ಸಂಜೆ ಆಗ್ತಾ ಇತ್ತು. ಅವತ್ತೊಂದು ದಿನ ನನ್ನ ಗಂಡ ಕೆಲಸದ ಮೇಲೆ ಬೇರೆ ಊರಿಗೆ ಹೋಗಿದ್ದರು. ಮನೆ ಕೆಲಸದವಳು ಬಂದು ತನ್ನ ಕೆಲಸವನ್ನೆಲ್ಲ ಮುಗಿಸಿ ಹೋದಳು. ಅಶೋಕ ಮನೆಯ ಹೊರಗಡೆ ಗಿಡಗಳಿಗೆಲ್ಲ ನೀರು ಬಿಡ್ತಾ ಇದ್ದ. ನಾನು ಸ್ನಾನ ಮಾಡೋದಕ್ಕೆ ಬಾತ್ರೂಮ್ಗೆ ಹೋದೆ. ಒಳಗಡೆ ಹೋಗುವಾಗ ತೊಟ್ಟಿರುವ ಬಟ್ಟೆಗಳನ್ನು ಬಿಚ್ಚಿ ಅದನ್ನು ವಾಷಿಂಗ್ ಮಷೀನ್ ಒಳಗಡೆ ಹಾಕಿ ಸ್ನಾನಕ್ಕೆ ಹೋದೆ. ಅಷ್ಟರಲ್ಲಿ ಅಶೋಕ ತನ್ನ ಕೆಲಸ ಮುಗಿಸಿ ಮನೆಯೊಳಗಡೆ ಬಂದಿದ್ದ. ಎಲ್ಲ ರೂಮುಗಳನ್ನು ಒಮ್ಮೆ ಕ್ಲೀನ್ ಮಾಡಿ ವಸ್ತುಗಳನ್ನು ಸರಿಯಾಗಿ ಎತ್ತಿಟ್ಟು ಬೆಡ್ರೂಮಿಗೆ ಬಂದಿದ್ದ. ನೀರಿನ ಸೌಂಡ್ ಕೇಳಿಸಿಕೊಂಡು ಅವನಿಗೆ ನಾನು ಸ್ನಾನಕ್ಕೆ ನಿಂತಿರುವುದು ತಿಳಿಯಿತು. ಮೇಡಂ, ಸ್ನಾನಕ್ಕೆ ಹೋಗಿದ್ದೀರಾ? ನನ್ನ ಕೆಲಸ ಎಲ್ಲ ಮುಗಿತು, ಇಲ್ಲೇ ಹೊರಗಡೆ ಇರ್ತೀನಿ ಅಂತ ಹೇಳಿದ. ಅದೇ ಸಮಯಕ್ಕೆ ಸರಿಯಾಗಿ ನಾನು ಸ್ನಾನ ಮಾಡುವಾಗ ನಲ್ಲಿಯಲ್ಲಿ ನೀರು ಬರುವುದೇ ನಿಂತು ಹೋಯಿತು. ಯಾಕೆ ಅಂತ ನನಗೆ ಆಶ್ಚರ್ಯವಾಯಿತು. ಅಶೋಕನನ್ನು ಕೂಗಿ ಟ್ಯಾಂಕಿನಲ್ಲಿ ನೀರು ಇದೆಯಾ ಅಂತ ನೋಡಿ ಬಾ ಅಂತ ಕಳುಹಿಸಿದೆ. ಆಮೇಲೆ ನೆನಪಾಯಿತು, ಟ್ಯಾಂಕಿನಲ್ಲಿ ಇರೋ ನೀರನ್ನೆಲ್ಲ ಅಶೋಕ ಗಿಡಗಳಿಗೆ ಬಿಟ್ಟು ಖಾಲಿ ಮಾಡಿರುತ್ತಾನೆ ಅಂತ. ಆಗಲೇ ನಾನು ಸೋಪು ಹಚ್ಚಿಕೊಳ್ಳುತ್ತಿದ್ದೆ. ಸೋಪ್ ಕೈ ಜಾರಿ ಕೆಳಕ್ಕೆ ಬಿತ್ತು. ಟೈಲ್ಸ್ ಮೇಲೆ ಸೋಪ್ ಬಿದ್ದು ಸ್ವಲ್ಪ ಕರಗಿತು. ಅವಸರದಲ್ಲಿ ಅದನ್ನು ಎತ್ತಿಕೊಳ್ಳಲು ಹೋಗಿ ನಾನು ಜಾರಿ ಬಿದ್ದೆ. ಕಾಲಿಗೆ ಬಲವಾದ ಏಟು ಬಿತ್ತು. ನನಗೆ ನಡೆಯುವುದೇ ಕಷ್ಟ ಆಯಿತು. ಅಮ್ಮ ಅಂತ ಜೋರಾಗಿ ಕೂಗಿಕೊಂಡೆ. ಅದನ್ನು ಕೇಳಿ ಅಶೋಕ ಬಾಗಿಲ ಹತ್ತಿರ ಬಂದು, ಏನಾಯ್ತು ಮೇಡಂ, ಯಾಕೆ ಕೂಗಿಕೊಂಡಿರಿ ಅಂತ ಕೇಳಿದ. ನಾನು ಬಿದ್ದು ಬಿಟ್ಟೆ ಕಣೋ, ತುಂಬಾ ನೋವಾಗುತ್ತಿದೆ ಅಂದೆ. ಡೋರ್ ಓಪನ್ ಮಾಡಿ ಮೇಡಂ ಅಂದ. ನನಗೆ ಹಾಕಿಕೊಳ್ಳಲು ಬಟ್ಟೆ ಕೂಡ ಇರಲಿಲ್ಲ. ಇರುವ ಟವಲ್ ಒಂದನ್ನು ಹೇಗೋ ಸ್ವಲ್ಪ ಸುತ್ತಿಕೊಂಡು ಬಾಗಿಲು ತೆರೆದೆ. ಮುಖಕ್ಕೆ ಹಚ್ಚಿದ್ದ ಸೋಪ್ ಹಾಗೇ ಇತ್ತು. ಅಶೋಕ ನನ್ನನ್ನು ಟವಲ್ನಲ್ಲಿ ನೋಡಿ ಶಾಕ್ ಆದ. ಸ್ವಲ್ಪ ಹೊತ್ತು ಹಾಗೇ ನೋಡುತ್ತಾ ಇದ್ದ. ಆಮೇಲೆ ಮೇಡಂ ಇರಿ ಅಂತ ನನಗೆ ಮುಖ ತೊಳೆಯಲು ಸ್ವಲ್ಪ ನೀರು ಕೊಟ್ಟ. ನನ್ನ ಕೈಯನ್ನು ಅವನ ಭುಜದ ಮೇಲೆ ಇರಿಸಿಕೊಂಡು ನಿಧಾನಕ್ಕೆ ನನ್ನನ್ನು ಅಲ್ಲಿಂದ ಕರೆದುಕೊಂಡು ಹೋಗಿ ಮಂಚದ ಮೇಲೆ ಕುಳ್ಳಿರಿಸಿದ. ನನ್ನ ನೈಟಿಯನ್ನು ತಂದುಕೊಟ್ಟು, ಇದನ್ನು ಹಾಕಿಕೊಳ್ಳಿ, ನಾನು ಹೊರಗಡೆ ಇರುತ್ತೇನೆ ಅಂತೆ ಹೇಳಿದ.
ಅವನು ಮೆಡಿಕಲ್ ಶಾಪ್ಗೆ ಹೋಗಿ ಆಯಿಂಟ್ ತೆಗೆದುಕೊಂಡು ಬಂದು ಬಾಗಿಲು ತಟ್ಟಿದ. ನಾನು ಅವನಿಗೆ ಒಳಗೆ ಬರಲು ಹೇಳಿದೆ. ಅವನು ಬಂದು ನನ್ನ ಕಾಲನ್ನು ಎತ್ತಿ ಮಂಚದ ಮೇಲಿಟ್ಟು ನನಗೆ ಮಲಗಲು ಹೇಳಿ ನನ್ನ ನೈಟಿಯನ್ನು ಸ್ವಲ್ಪ ಮೇಲಕ್ಕೆ ಸರಿಸಿ ನೋವಾಗಿರುವ ಜಾಗಕ್ಕೆ ಆಯಿಂಟ್ ಹಚ್ಚಿದ. ನನಗೆ ನೋವಾಗುತ್ತಿತ್ತು. ಸ್ವಲ್ಪ ಸಹಿಸಿಕೊಳ್ಳಿ ಮೇಡಂ, ಎಲ್ಲವೂ ಸರಿಯಾಗುತ್ತೆ ಅಂದ. ಸ್ವಲ್ಪ ಹೊತ್ತು ಆಯಿಂಟ್ ಹಚ್ಚಿ ಆಮೇಲೆ ಮಲಗಲು ಹೇಳಿದ. ಸ್ವಲ್ಪ ಹೊತ್ತು ಮಲಗಿದ ಮೇಲೆ ಮತ್ತೆ ಬಂದು ಈಗ ಹೇಗಿದೆ ಅಂತ ಕೇಳಿದ. ತುಂಬಾ thanks Ashok, ಈಗ ನೋವು ತುಂಬಾ ಕಡಿಮೆಯಾಗಿದೆ. ಇರು, ನಾನು ಸ್ವಲ್ಪ ನಡೆಯೋಕೆ ಟ್ರೈ ಮಾಡ್ತೇನೆ ಅಂತ ಎದ್ದು ನಿಂತು. ಆದರೆ ನಡೆಯೋಕೆ ಆಗಲಿಲ್ಲ. ಅಶೋಕ್ ನನಗೆ ಸಪೋರ್ಟ್ ಕೊಟ್ಟು ಸ್ವಲ್ಪ ಹೊತ್ತು ನಡೆಸಿದ. ಹಾಗೆ ನನಗೆ ನಿಧಾನಕ್ಕೆ ನಡೆಯೋಕೆ ಸಾಧ್ಯವಾಯಿತು. ನೀನಿಲ್ಲದಿದ್ದರೆ ಇವತ್ತು ನನ್ನ ಕತೆ ಕಷ್ಟ ಇತ್ತು ಅಶೋಕ್ ಅಂದೆ. ಸಾರಿ ಮೇಡಂ, ನಾನು ನೀವು ಸ್ನಾನ ಮಾಡುವ ರೂಮಿಗೆ ಬರುವ ಹಾಗೆ ಆಯಿತು ಅಂದ. ಅದರಲ್ಲೇ ನಿನ್ನ ತಪ್ಪೇನಿದೆ? ನಾನು ಕೂಗಿಕೊಂಡಿದ್ದಕ್ಕೆ ಅಲ್ಲವಾ ನೀನು ಬಂದಿದ್ದು? ಅದು ಅಲ್ಲದೆ ನನಗೆ ಸಹಾಯ ಮಾಡೋಕೆ ತಾನೇ? ಅದಕ್ಕೆಲ್ಲ ಯೋಚನೆ ಮಾಡಬೇಡ, ನೀನು ನನ್ನ ತಮ್ಮನ ಹಾಗೆ ಅಂದೆ. ಅದಾದ ನಂತರ ಅಶೋಕ್ ನಮ್ಮ ಮನೆಯವರಲ್ಲೇ ಒಬ್ಬನಾದ. ಅಂತಹ ಒಳ್ಳೆಯ ಹುಡುಗನನ್ನು ಮುಂದಕ್ಕೆ ಓದಿಸಿದರೆ ಹೇಗೆ ಅನ್ನಿಸಿತು. ಆ ವಿಷಯದ ಬಗ್ಗೆ ಅವನಲ್ಲಿ ಕೇಳಿದೆ. ತನಗೆ ಓದುವುದರಲ್ಲಿ ಆಸಕ್ತಿ ಇದೆ ಅಂತ ಹೇಳಿದ. ಹಾಗಿದ್ದರೆ ಬೆಳಗ್ಗೆ ಮನೆಯ ಕೆಲಸ ಮಾಡಿ ಮಧ್ಯಾಹ್ನ ಕಾಲೇಜಿಗೆ ಹೋಗು ಅಂತ ಹೇಳಿದೆ. ಅವನಿಗೆ ಸಂತೋಷವಾಯಿತು. ಅವನು ಕಾಲೇಜಿಗೆ ಹೋಗಲು ಆರಂಭಿಸಿದ. ಆದರೆ ಅವನು ಎಂದೂ ಅವನ ಮಿತಿಯನ್ನು ಮೀರಲಿಲ್ಲ. ಅವನ ಲಿಮಿಟ್ ಅವನಿಗೆ ಗೊತ್ತಿತ್ತು. ಮನೆಯ ಕೆಲಸವನ್ನು ಮೊದಲಿನಂತೆಯೇ ಅಚ್ಚುಕಟ್ಟಾಗಿ ಮಾಡುತ್ತಿದ್ದನು. ಅವನಿಗೆ ಓದಲು ಸಹಾಯ ಮಾಡಿದ ನೆಮ್ಮದಿ ನನಗಿತ್ತು. ನಮ್ಮ ಊರಿನ ಹುಡುಗನನ್ನು ಕರೆದುಕೊಂಡು ಮನೆಗೆ ತಂದಿರಿಸಿದ್ದು ಸಾರ್ಥಕವಾಯಿತು. ಕತೆ ಇಲ್ಲಿಗೆ ಮುಗಿಯಿತು. ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.